ಇಂದು ಎಸ್ಟಿಕೋಟೆ ತಾಲೂಕು ಆಡಳಿತ ಸೌಧದಲ್ಲಿ ಶ್ರೀನಿವಾಸ್ ಶ್ರೀನಿವಾಸ ರವರು ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡುತ್ತಾ ಸರ್ಕಾರದ ವತಿಯಿಂದ ಬಡವರಿಗೆ ಮತ್ತು ರೈತರಿಗೆ ಅನುಕೂಲಗಳನ್ನು ಪೌತಿ ಖಾತೆ ಆಂದೋಲನ ನಡೆಸಲಾಗುತ್ತಿದ್ದು ಈ ಹಿನ್ನೆಲೆ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿಗಳು ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಲಿದ್ದು ಪೌತಿ ಖಾತೆ ಸಲುವಾಗಿ ಕಾರ್ಯನಿರ್ವಹಿಸಲಿದ್ದಾರೆ ಇದರ ಸದುಪಯೋಗ ಪಡಿಸಿಕೊಂಡು ತಮ್ಮ ತಮ್ಮ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಲು ಕೋರಲಾಗಿದೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು ಗೋಷ್ಠಿಯಲ್ಲಿ ಗ್ರೇಡ್ ಎರಡು ತಹಶೀಲ್ದಾರ್ ಸಣ್ಣರಾಮಪ್ಪ ಹಾಜರಿದ್ದರು ನಾವು ಕೋಟೆ ತಾಲೂಕಿನಲ್ಲಿ ಎಷ್ಟು ಇಲ್ಲಿವರೆಗೆ ಮರಣ ಹೊಂದಿದ್ದು ಸಹ ಪೋತಿ ಖಾತೆಗಳು ಆಗಿರುವುದಿಲ್ಲ ಅದನ್ನು ನಾವೀಗ ಗ್ರಾಮವಾರು ಒಂದು ಪೋತಿ ಖಾತೆ ಆಂದೋಲನವನ್ನ ನಾವು ಕಾರ್ಯಕ್ರಮ ಕೈ ಕೈಗೊಂಡಿದ್ದೇವೆ ಪ್ರತಿ ಗ್ರಾಮದಲ್ಲೂ ಸಹ ಪೋತಿ ಖಾತೆಗೆ ಸಂಬಂಧಪಟ್ಟಂತಹ ಎಲ್ಲಾ ದಾಖಲಾತಿಗಳನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರು ಮಾಡ್ತಾ ಇದ್ದಾರೆ ಹಾಗಾಗಿ ಜನರಲ್ಲಿ ಒಂದು ಮನವಿ ನಿಮ್ಮ ನಿಮ್ಮ ಯಾರಾದರೂ ಸಹ ಇಲ್ಲಿವರೆಗೆ ಪೋತಿ ಖಾತೆ ಮಾಡಿಸ್ಕೊಂಡಿಲ್ಲ ಅವರೆಲ್ಲ ಪೌತಿ ಖಾತೆಗೆ ಅರ್ಜಿಯನ್ನ ಮತ್ತು ಅದಕ್ಕೆ ಸಂಬಂಧಿತ ದಾಖಲಾತಿಗಳನ್ನ ನಮ್ಮ ವಿ ಅವರಿಗೆ ಕೊಟ್ಟು ನಿಮ್ಮ ಪೋತಿ ಖಾತೆನ ಮಾಡಿಸ್ಕೋಬೇಕಾಗಿ ನಾನು ಈ ಮೂಲಕ ಎಲ್ಲರೂ ಸಹ ನಾನು ವಿನಂತಿಸ್ಕೊಳ್ತೇನೆ ತಾಲೂಕಿನಲ್ಲಿ ಐದು ಸಾವಿರದ ನಾನೂರ ಮೂವತ್ನಾಲ್ಕು ಪ್ರಕರಣಗಳಲ್ಲಿ ಪೋತಿ ಖಾತೆ ಆಗಿರುವುದಿಲ್ಲ ಸೊ ಇದರಿಂದ ನಾವು ಇದೊಂದು ಆಂದೋಲನ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಜಸ ನಿರೀಕ್ಷಕರು ಹಾಗೂ ಉಪ ತಹಶೀಲ್ದಾರ್ ಅವರು ಸಹ ಪ್ರತಿಯೊಂದು ಗ್ರಾಮದಲ್ಲಿ ಅಭಿಯಾನವನ್ನು ಹಮ್ಮಿಕೊಂಡು ಪೋತಿ ಖಾತೆ ಯಾರು ಆಗಿಲ್ಲ ಅವರಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಕಲೆಕ್ಟ್ ಮಾಡಿ ಅದನ್ನ ಮಾಡ್ತಾ ಇದ್ದೇವೆ ಇದು ಫ್ರೀ ಫ್ರೀ ಆಫ್ ಕಾಸ್ಟ್ ಆಗಿರುತ್ತದೆ ಇದಕ್ಕೆ ಯಾವುದೇ ಶುಲ್ಕವನ್ನ ಕೊಡುವಂತ ಅವಕಾಶ ಇರುವುದಿಲ್ಲ ನಾವು ಅಲ್ಲಿ ಒಂದು ಮಾಜೂರ್ ಮಾಡ್ತೀವಿ ನಂತರ ಅವರಿಗೆ ಪೋತಿ ಖಾತೆಯನ್ನು ಮಾಡುವ ಮಾಡುವ ಕೆಲಸನ ನಿಟ್ಟಿನಲ್ಲಿ ಮಾಡ್ತಾ ಇದ್ದೇವೆ ನಾವು ಕೋಟೆ ತಾಲೂಕಿನಲ್ಲಿ ಎಷ್ಟು ಇಲ್ಲಿವರೆಗೆ ಮರಣ ಹೊಂದಿದ್ದು ಸಹ ಪೋತಿ ಖಾತೆಗಳು ಆಗಿರುವುದಿಲ್ಲ ಅದನ್ನ ನಾವೀಗ ಗ್ರಾಮವಾರು ಒಂದು ಪೋತಿ ಖಾತೆ ಆಂದೋಲನವನ್ನ ನಾವು ಕೈ ಕೈಗೊಂಡಿದ್ದೇವೆ ಪ್ರತಿ ಗಾ ಗ್ರಾಮದಲ್ಲೂ ಸಹ ಪೋತಿ ಖಾತೆಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರು ಕಲೆಕ್ಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಜನರಲ್ಲಿ ಒಂದು ಮನವಿ ನಿಮ್ಮ ನಿಮ್ಮ ಯಾರಾದರೂ ಸಹ ಇಲ್ಲಿವರೆಗೆ ಪೋತಿ ಖಾತೆ ಮಾಡಿಸ್ಕೊಂಡಿಲ್ಲ ಅವರೆಲ್ಲ ಪೌತಿ ಖಾತೆಗೆ ಅರ್ಜಿಯನ್ನು ಮತ್ತು ಅದಕ್ಕೆ ಸಂಬಂಧಿತ ದಾಖಲಾತಿಗಳನ್ನು ನಮ್ಮ ವಿ ಎ ಅವರಿಗೆ ಕೊಟ್ಟು ನಿಮ್ಮ ಪೋತಿ ಖಾತೆನ ಮಾಡಿಸ್ಕೋಬೇಕಾಗಿ ನಾನು ಈ ಮೂಲಕ ಎಲ್ಲರೂ ಸಹ ನಾನು ವಿನಂತಿಸ್ಕೊಳ್ತೇನೆ ತಾಲೂಕಿನಲ್ಲಿ ಐದು ಸಾವಿರದ ನಾನ್ನೂರ ಮೂವತ್ನಾಲ್ಕು ಪ್ರಕರಣಗಳಲ್ಲಿ ಪೋತಿ ಆಗಿರುವುದಿಲ್ಲ ಸೊ ಇದರಿಂದ ನಾವು ಇದೊಂದು ಆಂದೋಲನವಂತ ಆಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಜಸ ನಿರೀಕ್ಷಕರು ಹಾಗೂ ಉಪ ಅವರು ಸಹ ಪ್ರತಿಯೊಂದು ಗ್ರಾಮದಲ್ಲಿ ಅಭಿಯಾನವನ್ನು ಹಮ್ಮಿಕೊಂಡು ಪೋತಿ ಖಾತೆ ಆಗಿಲ್ಲ ಅವರಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಕಲೆಕ್ಟ್ ಮಾಡಿ ಅದನ್ನ ಮಾಡ್ತಾ ಇದ್ದೇವೆ ಇದು ಫ್ರೀ ಫ್ರೀ ಆಫ್ ಕಾಸ್ಟ್ ಆಗಿರ್ತದೆ ಇದಕ್ಕೆ ಯಾವುದೇ ಶುಲ್ಕವನ್ನ ಕೊಡುವಂತ ಅವಕಾಶ ಇರುವುದಿಲ್ಲ ನಾವ್ ಅಲ್ಲಿ ಒಂದು ಮಾಜೂರ್ ಮಾಡ್ತೀವಿ ಅದೊಂದು ಡೆಸ್ಟ್ ಸರ್ಟಿಫಿಕೇಟ್ ಕೊಟ್ಟರೆ ನಂತರ ಅವರಿಗೆ ನಾವು ಪೋತಿ ಖಾತೆಯನ್ನು ಮಾಡುವ ಕರಿ ಮಾಡುವ ಕೆಲಸನ ನೀಟ್ನಲ್ಲಿ ಮಾಡ್ತಾ ಇದ್ದೇವೆ